ಅನ್ನ ದೇವರ ಮುಂದೆ ಇನ್ನು ದೇವರುಂಟೆ, ಅನ್ನ ದೇವರ ಮುಂದೆ ಇನ್ನು ದೇವರುಂಟೆ. ಅನ್ನವಿರುವ ತನಕ ಪ್ರಾಣವು ಜಗದೊಳು, ಅನ್ನವಿರುವ ತನಕ ಪ್ರಾಣವು ಜಗದೊಳು. ಅನ್ನವೇ ದೈವ ಸರ್ವಜ್ಞ, ಅನ್ನವೇ ದೈವ ಸರ್ವಜ್ಞ. ಹೌದು, ಅನ್ನ ಕೊಡುವ ದೇವರೇ ರೈತರು. ಇಂತಹ ರೈತರ ಜೀವನಾಡಿಯೇ ಹಳ್ಳಿಗಳು. ಹಳ್ಳಿಗಳ ಹೆಸರೇ ಜಾನಪದ, ಜಾನಪದದ ಸೊಗಡೆ ಚಿಣ್ಣರ ಜಾಣರ ಜಗಲಿ. ಇಂತಹ ಅದ್ಭುತವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ವಿನಯ ಪೂರ್ವಕವಾದ ಸ್ವಾಗತ ಸುಸ್ವಾಗತ.
ಗೌಡ್ರೆ, ಮಹಿಳಾ ಸಂಘದ ಕಾರ್ಯಕ್ರಮಕ್ಕೆ ಧೈರ್ಯವಾಗಿ ಹೋಗಂಗಿಲ್ಲ. ನನಗೆ ಆ ಥರದ್ದೊಂದು ಅನುಭವ ಆಗಿದೆ. ಚಳ್ಳಕೆರೆ ಹತ್ರ ಒಂದು ಗ್ರಾಮ, ಫೋನ್ ಬಂತು. ನಾನು ಒಂದು ಅಕ್ಷರ ಇಲ್ಲಿ ಟ್ರಾನ್ಸ್ಲೇಟ್ ಮಾಡ್ತಾ ಇಲ್ಲ. ಫೋನ್ ಬಂತು, ಹಲೋ ಉಮೇಶ್ ಗೌಡ್ರ? ಹ್ಞೂ ಕಣವ ಹೇಳವ. ಗೌಡ್ರೆ ನಿಮ್ಮ ವಯಸ್ಸು ಸೂಪರ್ ಆಗೈತೆ. ಅದು ವಯಸ್ಸಲ್ಲ, ವಾಯ್ಸು. ನನಗೂ ಒಳಗಡೆನೆ ಖುಷಿ ಆಯ್ತು ಫಸ್ಟ್. ಹ್ಞೂ ಏನ್ ಹೇಳಮ್ಮ? ಏನಿಲ್ಲ, ನಾವು ಚಳ್ಳಕೆರೆ ಮಹಿಳಾ ಸಂಘದಿಂದ ಮಾಡ್ತಾ ಇದ್ದೀವಿ, ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ, ಇಪ್ಪತ್ತೈದನೇ ತಾರೀಕು ನೀವು ಬರ್ಬೇಕಲ್ಲ. ಇಲ್ಲ ಕಣವ, ಅವತ್ತು ಫ್ರೀ ಇಲ್ಲ. ಗೌಡ್ರೆ ನೀವು ಹಂಗೆಲ್ಲ ಅನ್ನಂಗಿಲ್ಲ, ನಮ್ಮ ಅಧ್ಯಕ್ಷರು ಮೇಡಮ್ ಎಷ್ಟಾದ್ರೂ ನೀವೇ ಬೇಕು ಅಂದವ್ರೆ. ಹೆಂಗೆ ಹೆಚ್ಚು ಕಮ್ಮಿ ಆಯ್ತು, ಮಾತಾಡ್ಕೊಂಡು ಹೋದೆ. ಹೋಗಾದ್ಮೇಲೆ ಗೊತ್ತಾಯ್ತು ಮಹಿಳಾ ಸಂಘದ ವಿಶೇಷ ಕಾರ್ಯಕ್ರಮ ಏನು ಅಂತ. ಮುಂದೆ ಒಂದು ಐನೂರು ಜನ ಮಹಿಳೆಯರು ಕೂತಿದ್ದಾರೆ, ಹಿಂಗೆಲ್ಲ ಸಾಲಲ್ಲಿ ಮಹಿಳೆಯರೆಲ್ಲ ಕೂತಿದ್ದಾರೆ. ಮಧ್ಯೆ ನಾನೊಬ್ಬ ಗಂಡಸು, ನನ್ನನ್ನು ಕೂರಿಸಿದಾರೆ ಸರ್. ಮಹಿಳಾ ಸಂಘದ ಕಾರ್ಯಕ್ರಮದ ವಿಶೇಷ ಏನು ಅಂತಂದ್ರೆ ಅಲ್ಲಿ ಗಂಡಸರು ಬೈತಾರಲ್ಲ, ಮಧ್ಯೆ ನನ್ನನ್ನು ಕೂರಿಸ್ಕೊಂಡಿದ್ದಾರೆ. ಮಹಿಳಾ ಸಂಘದ ಅಧ್ಯಕ್ಷರು ಭಾಷಣ ಶುರು. ನಾವು ಮಹಿಳೆಯರು ನಮ್ಮನ್ನು ಈ ಕೆಟ್ಟ ಪುರುಷ ಸಮಾಜ ನಮ್ಮನ್ನ ಶೋಷಣೆ ಮಾಡ್ತಾ ಇದೆ ಅನ್ನೋದು ನನ್ನ ಕಡೆ ನೋಡೋದು. ನಾವು ಇವ್ರ ಮನೆ ಕಸ ಹೊಡಿತೀವಿ, ಪಾತ್ರೆ ತೊಳಿತೀವಿ, ಇವ್ರ ಮಕ್ಕಳದೆಲ್ಲ ಕೆಲಸ ಮಾಡ್ತೀವ್ರಿ ನಾವು, ಹಾಳಾದವು ನಮ್ಮ ಹತ್ರನೇ ವರದಕ್ಷಿಣೆ ಕೇಳ್ತೇವೆ ಅನ್ನೋದು ನನ್ನ ಕಡೆ ನೋಡೋದು. ನನಗೆ ರೋಸತ್ತೋಯ್ತು. ಪಕ್ಕದಲ್ಲಿ ಒಂದು ಅಜ್ಜಿ ಕೂತಿತ್ತು. ಅಜ್ಜಿ ಏನಪ್ಪ ಹತ್ತು ಲಕ್ಷ ತಗೊಂಡಿಲ್ಲ, ಹೆಣ್ ಕೊಟ್ಟಿರೋದೇ ಹೆಚ್ಚು ಅನ್ಸ್ತದೆ, ಸುಮ್ ಕೂತ್ಕೊ ಅಂದ್ರು. ಇಷ್ಟೆಲ್ಲ ಮಾತುಕತೆ ಆಗ್ತಿರ್ಬೇಕಾದ್ರೆ ಎಷ್ಟು ಹೆಣ್ಮಕ್ಳು ಎಷ್ಟು ಬುದ್ಧಿವಂತರು ಅಂದ್ರೆ ಅಲ್ಲೇ ಸೀರೆ ಒಳಗಡೆನೆ ಚೂಟ್ಬಿಟ್ರು. ಅವ್ರಿಗೆ ಗೊತ್ತಾಯ್ತು ಲಾಸ್ಟಲ್ಲಿ ಇದ್ದವ್ರಿಗೆ, ಏನು ಮಾತು ಮಾತ್ಕು ಉಮೇಶ್ ಗೌಡ್ ನೋಡ್ತಾರೆ, ತಪ್ಪಾಗುತ್ತೆ, ಸರಿ ಮಾಡ್ಕೋಬೇಕು ತಾನೇ ಇದನ್ನ. ಆಯಮ್ಮ ಆಯಮ್ಮ ಸರಿ ಮಾಡಿದ್ ನೋಡಿ.
ಉಮೇಶ್ ಗೌಡ್ರೆ, ಉಮೇಶ್ ಗೌಡ್ರೆ, ಉಮೇಶ್ ಗೌಡ್ರೆ, ನೀವು ತಪ್ಪು ತಿಳ್ಕೊಬೇಡಿ, ನಾನು ಇದುವರೆಗೂ ಹೇಳಿದ್ದೆಲ್ಲ ಗಂಡಸರಿಗೆ, ನಿಮ್ಗಲ್ಲ. ವಾ, ಇನ್ನೇನು ಮಾತಾಡಕ್ಕೆ ಆಗಲ್ಲ, ಸುಮ್ಮನೆ ಬಿಡ್ಬೇಕಷ್ಟೇ. ಈ ತರದ ವಿಶೇಷಗಳಿರ್ತವೆ, ಈ ತರದ ವಿಚಾರಗಳಿರ್ತವೆ.
ನೆನಪು ಮಾಡ್ತಾ, ಯಾಕೆಂದ್ರೆ ಈ ಕಾರ್ಯಕ್ರಮ ಮಾಡ್ತಿರೋದೇ ಅವ್ರಿಗೋಸ್ಕರ, ಅವ್ರ ನೆನಪಿಗೋಸ್ಕರ. ಅವ್ರು ಯಾವಾಗಲೂ ಕೂಡ ಅಮರರೇ. ಅವ್ರ ಆತ್ಮ ಎಲ್ಲೂ ಹೋಗಿರೋದಿಲ್ಲ, ಎಲ್ಲೋ ಸುತ್ತಾ ಇರ್ತೈತೆ, ಆ ಶಾಲೆಗಳು ಸುತ್ತಾನೆ ಇರ್ತದೆ, ಆ ಮಕ್ಕಳುಗಳು ಸುತ್ತಾನೆ ಇರ್ತವೆ. ನಮ್ಗಳ ಜೊತೆಗೆ ಅವ್ರ ಆಶೀರ್ವಾದ ಕೊಡ್ತಾ ಇರೋದ್ರಿಂದ ಬಹುಶಃ ಈ ಕಾರ್ಯಕ್ರಮಗಳು ಇಷ್ಟು ಸುಂದರವಾಗಿ ಬರ್ಲಿಕ್ಕೆ ಸಾಧ್ಯ ಆಗಿದೆ. ಅದಕ್ಕೆಲ್ಲ ನಿಮ್ಮ ಕಾರಣ ಕೂಡ ಇದೆ ಅಂತ ಹೇಳ್ತಾ ಉಮೇಶ್ ಗೌಡ್ರಿಗೆ ಮತ್ತೊಮ್ಮೆ thanks ಅನ್ನು ಹೇಳ್ತಾ, ಕೂತಿರುವಂಥ ಆರು ಮಕ್ಕಳಿಗೂ ಕೂಡ ಬಹುಮಾನವನ್ನು ಕೊಡುವಂತ ಯೋಚನೆ ಮಾಡಿದ್ದೀನಿ. ಆ ಕೊಡೋದ್ರ ಮುಖಾಂತರ ಬಹುಶಃ ಈ ಕಾರ್ಯಕ್ರಮ ಮುಕ್ತಾಯ.